ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಪೂರ್ಣಗೊಳಿಸಲು ಹಾಗೂ ಬೆಳೆ ವಿಮೆ, ಬೆಳೆ ಪರಿಹಾರ ಹಾಗೂ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ತಹಶೀಲ್ದಾರ್ಗೆ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಬಣದವರು ಮನವಿ ಸಲ್ಲಿಸಿದ್ದಾರೆ. ಅವರು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ ಅವರು, ಹಳ್ಳಿಗಳಲ್ಲಿ ಹಗಲು ಉರಿಯುತ್ತಿರುವ ಬೀದಿ ದೀಪ ಹಾರಿಸಿ 2 ಗಂಟೆ ಹೆಚ್ಚಿಗೆ ರೈತರಿಗೆ ವಿದ್ಯುತ್ ನೀಡಿ ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಮಲ್ಲಿಕಾರ್ಜುನ್, ನಿಜಲಿಂಗಪ್ಪ, ಚಂದ್ರಶೇಖರ್, ತಿಪ್ಪೇಸ್ವಾಮಿ, ಅಶೋಕ್ ರೆಡ್ಡಿ, ರಂಗಾರೆಡ್ಡಿ, ಉಮೇಶ್, ಅಂಜಿನಪ್ಪ ಇತರರು ಹಾಜರಿದ್ದರು.
ಮೂಲಕ ನಾವು ಪ್ರಯತ್ನದಲ್ಲಿದ್ದೀವಿ. ಆದರೆ ಇನ್ನೂ ಕೆಲವರು ಏನೇನೋ ಅವರ ಅತ್ಯಾಶೆಗಳನ್ನು ಇಟ್ಕೊಂಡು ಅವರೇ ಆದಂಥ ಸ್ವಇಚ್ಛೆಯಿಂದ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಬಿಟ್ಟಂಥ ವಿಚಾರ. ಇವತ್ತರ ನಾಳೆ ಒಗ್ಗೂಡ್ಕೊಂಡು ಬರ್ಬೋದು ಅಂತೇಳಿ ನಾವು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನೆಲ್ಲನೂ ಮನಗಂಡದ್ರ ಮೂಲಕ ನಾವು ರೈತ ಸಂಘಟನೆ ಇಲ್ಲದಿದ್ದರೆ ನಾವು ರೈತ ಕುಲ ಬದುಕಕ್ಕಾಗಲ್ಲ. ನಮ್ಮ ಬದುಕಿಗೆ ಒಂದು ದಾರಿ ಬೇಕು. ಯಾವುದೇ ಒಂದು ಸರ್ಕಾರಗಳು, ಇಲಾಖೆಗಳಲ್ಲಿ ಇವತ್ತೇನು ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ, ಆ ಭ್ರಷ್ಟಾಚಾರಗಳು ನಿಲ್ಬೇಕಂದ್ರೆ ರೈತರೆಲ್ಲ ಕೂಡ ಒಗ್ಗಟ್ಟಾಗಬೇಕಾಗತ್ತೆ. ರೈತರ ಧ್ವನಿ ಬಿದ್ದರೆ ಮಾತ್ರ ಈ ಸಮಾಜಕ್ಕೆ, ಸರ್ಕಾರಗಳಿಗೆ ಮತ್ತು ಇಲಾಖೆಗಳಿಗೆ ಭಯ ಬರುತ್ತಂಬುದೇಳಿ ನಾವು ಸಂಘಟನೆಯನ್ನು ಒಗ್ಗೂಡೋದ್ರ ಮೂಲಕ 3-4 ತಿಂಗಳಿನಿಂದ ಕೂಡ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಆಶೀರ್ವಾದದಿಂದ ನಾವು ಮಾಡಿದ್ದೀವಿ. ಇವತ್ತು ಕೂಡ ಎಲ್ಲ ಹಳ್ಳಿಗಳಲ್ಲಿ ಮಾಧ್ಯಮದ ಮಿತ್ರರಿಗೆ ಗೊತ್ತಿದ್ದ ಹಾಗೆ ನಾವು ದೊಡ್ಡ ದೊಡ್ಡ ಹೈವೇ ತಡೆಯೋದ್ರ ಮೂಲಕ, ಆಫೀಸ್ ಚಳವಳಿದ್ರ ಮೂಲಕ, ಇವತ್ತು ವಿದ್ಯುತ್ತನ್ನು ಪಡೆಯೋದ್ರ ಮೂಲಕ ಎಲ್ಲನೂ ಕೂಡ ಇವತ್ತು ಅನುಕೂಲ ಆಗ್ತಾ ಬಂದಿದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಾವು ತಾಲೂಕು ಕಚೇರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಬಗರುಕ್ಕುಮಿಡಿರ್ಬೋದು ಮತ್ತು ರಸ್ತೆಗಳು ಅಗಲೀಕರಣ ಇರ್ಬೋದು, ಆಮೇಲೆ ರಸ್ತೆಗಳು ಏನು ಇವತ್ತು ರೈತರಿಗೆ ತೊಂದರೆ ಆಗಿದ್ದಾವಲ್ಲ, ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಇವತ್ತು 5, 6, 7, 8 ವರ್ಷದಿಂದ ಅದು ಎಲ್ಲ ರಾಜ್ಯಗಳು ಕೂಡ ಅನುಮತಿ ಕೊಟ್ಟಿದೆ. ದಾರಿ ಇಲ್ಲದ್ರೂ ಕೂಡ ಜಿಲ್ಲಾಧಿಕಾರಿಗಳು ತಹಶೀಲ್ದಾರರಿಗೆ ಒತ್ತಾಯ ಮಾಡೋದ್ರ ಮೂಲಕ ಮೀಟಿಂಗ್ಗಳನ್ನು ಕರೆದು ಎಲ್ಲೆಲ್ಲಿ ರೈತರಿಗೆ ರಾಜ್ಯ ತೊಂದರೆ ಆಗಿದೆ ಆ ದಾರಿಗಳೆಲ್ಲನೂ ಮಾಡ್ಬೇಕಂತ ಹೇಳಿದ್ದಾರೆ. ಅದನ್ನು ತಹಶೀಲ್ದಾರರು ಮೊಟ್ಟ ಮೊದಲಾಗಿ ಆ ಕೆಲಸನ ಕೈಗೆತ್ಕೋಬೇಕು. ಇಲ್ಲೇವರೆಗೂ ದಾರಿಗಳಿಗೋಸ್ಕರವಾಗಿ ಒಡೆದಾಡಿ ಕೈಕಾಲು ಮುರ್ಕೊಂಡು ಪ್ರಾಣವನ್ನು ತೆತ್ತಂತ ಕೂಡ ರೈತರು ಇದ್ದಾರೆ, ಬೇರೆ ಬೇರೆ ವರ್ಗದ ಜನರು ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ತಹಶೀಲ್ದಾರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾರೇ ಜಮೀನುಗಳಿಗೆ ದಾರಿ ಇಲ್ಲ, ಎಷ್ಟೇ ಕೆಲಸ ಇದ್ರೂ ಅವ್ರ ವೈಯಕ್ತಿಕವಾದ ಕೆಲಸಗಳನ್ನು ಬದಿಗೊತ್ತಿ ಎಲ್ಲ ದಾರಿಗಳನ್ನು ಮಾಡಿಕೊಡ್ಬೇಕು.